ಎಲ್ಲರಿಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ಎಲ್ಲರಿಗೂ ನಾನು ತಪ್ಪಾಯಿತು ಅಂತ ಕೇಳ್ಕೊಂತಿದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ರಿ. ನೀವು ಯಾಕೆ ಕತೆ ಹಾಕ್ತಿಲ್ಲ, ನಾನು ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ, ಪ್ಲೀಸ್ ಪ್ಲೀಸ್ ಹಾಕ್ರಿ ಅಂತ ಎಲ್ಲ ಮೆಸೇಜ್ ಹಾಕಿದ್ರಿ. ಆದ್ರೂ ಸಹಿತ ನಾನು ನಿಮಗೂ ರಿಪ್ಲೈ ಮಾಡೋಕ್ಕಾಗ್ತಿದ್ದಿಲ್ಲ. ಯಾಕೆ ಈಗ ಆಗ್ತೈತೆ ಅಂತಲೇ ಗೊತ್ತಾಗ್ತಿಲ್ಲ. ಏನಾದರೂ ಒಂದು ಅಡಚಣೆ, ಏನಾದರೂ ಒಂದು ಅಡಚಣೆ ಬರ್ತೈತೆ. ಇನ್ನೇನಪ್ಪ ಕತೆ ಮಾಡೋಕ್ಕೆ ಶುರು ಮಾಡಿದ್ದೀನಿ, ಎಲ್ಲರೂ ನನಗೆ ನನ್ನ ಕತೆ ನೋಡಿ ಇಷ್ಟಪಡ್ತಿದ್ದಾರೆ ಅಂದ ತಕ್ಷಣ ಏನಾದರೂ ಒಂದು ಪ್ರಾಬ್ಲಮ್ ನನ್ನ ಜೀವನದಲ್ಲಿ. ಯಾಕೆ ಹಿಂಗೆ ಆಗ್ತೈತೆ ಅಂತಲೇ ಗೊತ್ತಾಗ್ತಿಲ್ಲ. ಟೆನ್ಷನ್ ಅಂದರೆ ಟೆನ್ಷನ್ನು. ಮತ್ತೆ ನಿಮ್ಮ ಜೊತೆ ಕತೆ ಮಾಡಬೇಕು ಅಂತ ಬರ್ತಿದ್ದೀನಿ. ಪ್ಲೀಸ್ ನನ್ನ ಕತೆ ನೋಡ್ರಿ, ಇಷ್ಟು ಸಾಕಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡ್ರಿ. ನೀವು ನನ್ನ ಕತೆನ ಇಷ್ಟಪಟ್ಟು ನೋಡಿದರೆ ನನಗೂ ಹಾಕ್ಬೇಕು ಅನಿಸುತ್ತೆ. ನನಗೆ ಎಷ್ಟೇ ಕಷ್ಟ ಆದರೂ ಹಾಕ್ಬೇಕು ಅನಿಸುತ್ತೆ. ನೀವೇ ನನ್ನ ಕತೆ ಇಷ್ಟಪಡ್ತಿಲ್ಲ ಅಂದರೆ ಏನು ಮಾಡೋದು ಬಿಡು ಅಂತ ನಮಗೂ ಒಂದು ಮನ್ಸಿಗೆ ಬಂದ್ಬಿಡುತ್ತೆ. ಅದಕ್ಕೆ ಯಾರ್ಯಾರು ನನ್ನ ಚಾನಲ್ಲಿಗೋಸ್ಕರ ನೀವು ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊಂಡಿದ್ದೀರ ಅವರಿಗೆಲ್ಲರಿಗೂ ಸಾರಿ. ಏನಿಲ್ಲ, ಇನ್ನು ಮುಂದೆ ನಾನು ಕತೆ ಮಾಡಿ ಹಾಕ್ತೀನಿ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನು ಕತೆ ಶುರು ಮಾಡ್ತೀನಿ. ಯಾರು ಏನು ಅನ್ಕೋಬೇಡ್ರಿ. ನನಗೆ ಮೆಸೇಜ್ ಮಾಡಿದ್ರು ನನಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಪ್ಲೀಸ್ ನೀವು ಯಾರ್ಯಾರು ನನಗೆ ಮೆಸೇಜ್ ಮಾಡಿ ಕೇಳ್ಕೊಂಡಿದ್ದೀರ ಅವ್ರಿಗೆಲ್ಲ ಇನ್ನೊಂದ್ಸಲ ಸಾರಿ ಕೇಳ್ತಿದ್ದೀನಿ, ಏನು ಅನ್ಕೋಬೇಡ್ರಿ. ಈಗ ಈ ಕತೆ ಎಲ್ಲಿ ನಿಲ್ಸಿದ್ನೋ ಅಲ್ಲಿಗೆ ಶುರು ಮಾಡ್ತೀನಿ. ಯಾರಿಗೆ ಇಷ್ಟ ಆಗುತ್ತೋ ಅವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಕತೆ ಮಾಡೋಣವಾ?
ನನ್ನ ಹೆಂಡತಿ ನನಗೆ ಹೆಂಗೆ ಮಾಡಿಬಿಟ್ಲು? ಯಾವನ್ ಜೊತೆಗೆ ಸೇರಿ ನನ್ನ ಸಾಯಿಸ್ಬಿಟ್ಲು, ಮಣ್ಣಾಗ ಯಾಕೆ ಮುಚ್ಬಿಟ್ಲು? ನಮ್ಮಮ್ಮ ಏನು ಮಾಡಬೇಕು? ಇಂಥ ಮಗನ್ನ ಸಾಯಿಸ್ಬಿಟ್ಲು. ನಾನು ಇವ್ರಿಬ್ಬರನ್ನು ಬಿಡಲ್ಲ. ನಾನು ಹೆಂಗಾರ ಮಾಡಿ ಸೇಡ್ ತೀರ್ಸ್ಕದೇ ತೀರ್ಸ್ಕೊಂತೀನಿ. ನನ್ನೇ ಸಾಯಿಸಿ ಮಣ್ಣಂಗೆ ಮುಚ್ತಾರ. ಅವ್ರು ಹೆಂಗೆ ಸುಖವಾಗಿರ್ತಾರೆ ನಾನು ನೋಡ್ತೀನಿ. ಅವ್ರಿಬ್ಳರ್ನು ಬಿಡಲ್ಲ ನಾನು. ಮಣ್ಣಾಗ ಹಾಕಿ ಮುಚ್ತೀನಿ ಅವ್ರನ್ನ.
ನನ್ನ ಗಂಡನ ಸಾಯಿಸ್ಬಿಟ್ರಿ.
ಮುಚ್ಚು ಮುಚ್ಚು ಬಾಯ್ನ, ಅಕ್ಕಪಕ್ಕದರಿಗೆ ಗೊತ್ತಾದ್ರೆ. ಆ ನಾನೊಬ್ಬನೇ ಸಾಯಿಸಿದ್ನ? ನೀನು ಸೇರಿಸಿ ತಾನೇ ಸಾಯಿಸಿದ್ದು.
ಅವ್ರು ತುಂಬ ಒಳ್ಳೆಯರು. ಅವ್ರ ಮನೆಯವ್ರು ಕೇಳಿದ್ರೆ ಏನು ಹೇಳ್ಬೇಕು?
ಈಗ ಸಾಯಿಸಿದ್ದೀನಿ ನೀನು, ಅದೇ ಟೆನ್ಷನ್ನು. ಹೋಗೊಂದು ಲೋಟ ನೀರು ತಂಬ.
ನನಗೆ ಕೈ ಕಾಲು ನಡುಗ್ತದವೆ, ನನಗೇನು ತರಕ್ಕಾಗಲ್ಲ.
ಒಂದು ಕೆಲಸ ಮಾಡು, ಈಗ ನಾನು ಮನೆಗೆ ಹೋಗಿರ್ತೀನಿ. ಹಾಂ, ನೀನೆಲ್ಲ ಕ್ಲೀನಾಗಿ ಅದು ರಕ್ತ ಬ್ಲಡ್ಡು ಎಲ್ಲ ಎಲ್ಲಿ ಚೆಲ್ಲಿದೆ ಎಲ್ಲ ಒರೆಸು. ಹಾಂ, ಯಾರಿಗೂ ಒಂಚೂರು ಸುಳಿ ಗೊತ್ತಾಬಾರ್ದು ನೋಡು.
ಮನೆಗೆ ಹೋಗ್ತೀರಾ? ಇಲ್ಲ ಇಲ್ಲ, ನಾನು ನಿಮ್ಮ ಜೊತೆ ಬರ್ತೀನಿ. ನನಗೆ ತುಂಬ ಭಯ ಆಗುತ್ತೆ ಇಲ್ಲಿರೋಕೆ.
ನೀನು ಹೇಳ್ತಿದ್ಯಾ ಮನೆಗೆ ಬರ್ತೀಯಾ? ಹಾಂ, ಅಯ್ಯೋ, ನಿನ್ನ ಕರ್ಕೊಂಡು ಹೋಗೋಕ್ಕಾಗುತ್ತಾ? ನಾನು ಏನಂತ ಕರ್ಕೊಂಡು ಹೋಗ್ಲಿ ನಿನ್ನ? ಹಾಂ.
ಅದೇ ನನ್ನ ಗಂಡನ ಸಾಯಿಸಿ ನಾನು ಇಲ್ಲಿ ಒಂಟಿ ಆಗ್ಬಿಟ್ರೆ ನಾನು ಹೆಂಗಿರ್ಬೇಕು? ಹಾಂ, ನನಗಿಲ್ಲಿ ತುಂಬ ಭಯ ಆಗುತ್ತೆ.
ಏನಾಗಲ್ಲ, ಅವ್ನು ಸತ್ತೋಗಿರೋನು ಸತ್ತೋಗಿದ್ದಾನೆ. ನಾನು ನಾಳೆ ಬರ್ತೀನಿ.
ಈಗ ಯಾರು ಬಂದು ಕೇಳಿದ್ರೆ ಏನು ಹೇಳ್ಬೇಕು ನಾನು? ಹಾಂ, ನಿನ್ನ ಗಂಡ ಇಲ್ಲ ಅಂದ್ರೆ ಏನು ಹೇಳೋದು? ಸಾಯಿಸ್ತೇ ಇರ್ತಾ ಇಲ್ಲ.
ನಿನಗೇನು ಹುಚ್ಚಿಗೆ ಹಿಡ್ದೈತಾ? ಸಾಯಿಸ್ತೆ ಅಂತ ಹೇಳ್ತೀಯಾ?
ಅತ್ತೆ.
ಮತ್ತೆ ಹೆಂಗಿದ್ರು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ನಲ್ಲ, ಆ ಕೆಲ್ಸಕ್ಕೆ ಹೋದನ್ ಮನೆಗೆ ಬಂದಿಲ್ಲ ಅಂತ ಹೇಳು ಯಾರಾದರೂ ಬಂದು ಕೇಳಿದ್ರಿ.
ಹಾಂ.
ಈ ಸಾವುಕಾರಿಗೊಂದು ಬುದ್ಧಿಲ್ಲ, ನನ್ನೇ ಕಳಿಸ್ತಾರೆ ಕರಿಯಕ್ಕೆ ಇವನ್ನ. ಇನ್ನು ಈಗೊಂದು 3 ಗಂಟೆ ಮುಂಚೆ ಮನೆ ಕಳ್ಸಿದ್ದಾರೆ, ಮತ್ತೆ ಮನೆ ಕರೆದ್ ಬಾ ಅಂತ ಕಳಿಸ್ತಾರೆ ಈ ಸಾವುಕಾರರು. ನಾನೇ ಗಾಡಿಗೆ ಹೋಗ್ತೀನಿ ಅಂದ್ರೂ ಕಳ್ಸಲ್ಲ. ಇವನ್ ಮನೆ ಬಾಕ್ಲಿಗೆ ನಾನು ಬರ್ಬೇಕಾಗಲ್ಲ, ನನಗೇನು ಕರ್ಮನ ಏನ. ಫಸ್ಟ್ ಈ ಸಾವುಕಾರರ ಮನೆಗೆ ಕೆಲಸ ಬಿಡ್ಬೇಕು. ಯಾರಮ್ಮ ಇದ್ದೀರಾ ಮನೆ ಒಳಗೆ?
ಹಾಂ ರೀ, ಯಾರೋ ಬಂದರು, ಯಾರೋ ಕೂಗ್ತಿದ್ದಾರೆ. ನನಗೆ ತುಂಬ ಭಯ ಆಗ್ತೈತೆ.
ಏ, ಯಾಕೆ ಹಿಂಗೆ ಭಯ ಪಡ್ತದೀಯಾ? ಫಸ್ಟ್ ಕಣ್ಣೀರು ಒರ್ಸ್ಕ. ಯಾರು ಬಂದ್ರು ಫಸ್ಟ್ ಕೇಳೋಗು.
ಏನಂತ ಕೇಳಬೇಕು?
ಹಿಂಗೆ ಅಳ್ತಿದ್ರೆ ಎಲ್ಲರಿಗೂ ಅನುಮಾನ ಬರುತ್ತೆ. ಫಸ್ಟ್ ಯಾರು ಬಂದ್ರು ಏನು ಅಂತ ಕೇಳಿ ಬರೋಗಿ ಹೋಗಿ.
ಸರಿ.
ಯಾರಿದ್ದೀರಿ ಮನೆಗೆ? ಯಾರಮ್ಮ ಇದ್ದೀರಾ? ಎಷ್ಟು ಕೂಗಿದ್ರು ಹೊರ ಬರ್ತಿಲ್ಲಲ್ಲ.
ಬಂದೆ ಅನ್ನು, ಬಂದೆ ಅನ್ನು.
ಬಂದೆ.
ಮತ್ತೇನಾರ ಬಾಯಿಗೆ ಬಿಟ್ಟಿಯಾ? ಒರ್ಸ್ಕೊಂಡು ಹೋಗು.
ಏನಮ್ಮ ಮಾಡ್ತಿದ್ರಿ ಇಷ್ಟ ತನಕ? ಎಷ್ಟು ಕೂಗಿದ್ರು ಹೊರ ಬರ್ತಿಲ್ಲಲ್ಲ.
ಹಾಂ ಅಣ್ಣ, ನೀವ ಕೂಗಿದ್ದು?
ಏನಮ್ಮ, ನಾನೇ ಕೂಗಿದ್ದು. ಸಾವುಕಾರ ಕರಿತದಾರೆ, ನಿನ್ ಗಂಡನ್ ಕಳ್ಸಮ್ಮ.
ಹಾಂ ಸೌಕರ್, ಹಾಂ ನನ್ನ ಗಂಡ.
ಯಾಕಮ್ಮ? ಹಾ, ಏನಾಯ್ತು? ಯಾಕೆ ಹಿಂಗ್ ಮಾತಾಡ್ತಿದೀಯಲ್ಲ? ಯಾಕೆ ಬಾಳ ಎದ್ರಿರಂಗ್ ಕಾಣ್ತೀಯಲ್ಲಮ್ಮ?
ನಾನಾ? ಇಲ್ಲ ಇಲ್ಲ, ನಾನು ಯಾಕೆದ್ರಣ?
ಹೋಗ್ ಮತ್ತೆ ನಿನ್ ಗಂಡನ್ ಕಳ್ಸು. ಗಡಗಡ ಸಾವುಕಾರ ಕಳ್ಸಿದಾರೆ, ಗಾಡಿ ಐತಂತೆ, 3 ದಿವಸ ಬರಲ್ಲ ಅಂತಂದು ಹೇಳ್ಬಾ ಅಂತಂದು ಹೇಳಿದ್ದಾರೆ.
ಅಯ್ಯೋ, ಅವರು ಸಾವ್ಕಾರರ ಮನೆಗೆ ಬೆಳಗ್ಗೆನೆ ಹೋಗಿದ್ರಲ್ಲ, ಅವ್ರ ಮನೆಗೆ ಬಂದಿಲ್ಲ, ಅಲ್ಲಿಗೆ ಹೋದರು.
ಮನೆಗ್ ಬಂದಿಲ್ಲ? ಅಲ್ಲಿ ರೋಡಕ್ ಬರ್ಬೇಕಾದ್ರೆ ನಾನೇ ಹೇಳ್ ಬಂದೆ ಕಣಮ್ಮ, ಬೇಡ ಅಂತ. ಹಾ, ಮನೆಗೆ ಹೋಗ್ತೀನಿ ಅಂತ ಬಂದಲ್ಲ.
ಅಯ್ಯೋ, ಇಲ್ಲ ಅಣ್ಣ, ಅವ್ರ ಮನೆಗೆ ಬಂದಿಲ್ಲ, ಬೆಳಗ್ಗೆ ಸಾವ್ಕಾರ ಮನೆಗೆ ಹೋಗ್ತೀನಿ ಅಂತ ಹೋದರು.
ಎಲ್ಲೋದ್ನ ಏನೋ ನೋಡು. ನಿಮ್ಮ ಮನೆಗೆ ಬರೀ ಅಡ್ಡಾಡೋದೇ ಹಾಕುತ್ ನಾವು. ಇವ್ನ್ ಕಟ್ಕಂದ್ ಆ ಸಾವ್ಕಾರಿಗೆ ಎಷ್ಟು ಹೇಳಿದ್ರು ನಾನು ಹೋಗ್ತೀನಿ ಅಂದ್ರು ಕೇಳಲ್ಲ. ಬಂದ್ರೆ ಗಾಡ ಕಳ್ಸಮ್ಮ, ಹೇಳಿದ್ರು ಅಂತ.
ಆಯ್ತಣ್ಣ.
ಎಷ್ಟು ಹೇಳಿದ್ರು ಅಷ್ಟೇ, ಎಲ್ಲಿ ತಿನ್ಕಂತ ಕುತ್ಕೊಂಡ ಏನೋ ತಡಿಯ.
ನಿನಗೆ ಎಷ್ಟು ಸತಿ ಹೇಳ್ಬೇಕು, ಹಾಂ, ತಡ್ಪಡಿಸ್ಬೇಡ ಅಂತ. ಕೊನೆಗೂ ಅವನಿಗೆ ಅನುಮಾನ ಬರಂಗೆ ಮಾಡಿಟ್ಬಿಟ್ಟಲ್ಲ. ಹೋಗು, ಒಳಗೋಗು, ನಾನು ಮನೆಗೆ ಹೋಗ್ತೀನಿ.
ನಾನು ಒಬ್ಬಳೇ ಇರಲ್ಲ, ನನಗೆ ಭಯ ಆಗ್ತೈತಿ.
ಹೋಗು, ಜನ ಎಲ್ಲ ಹೊರ ಬರೋಷ್ಟೊತ್ತಿಗೆ ನಾನು ಮನೆಗೆ ಹೋಗ್ತೀನಿ. ಬರ್ತೀನಿ, ನಾನು ರಾತ್ರಿ ಬರ್ತೀನಿ. ಆದರೆ ಹಾಂ, ನೀನೇನು ಹೆದರ್ಬೇಡ.
ಯಾಕಂತ ಸಿಟ್ಟಾಗದಿರ?
ನಿನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಹಾಂ, ಕೈಕಾಲೆಲ್ಲ ನಡುಗ್ತದವೆ. ಹೋಗು, ಒಳಗೋಗಿ ಹಾಂ ಎಲ್ಲ ಕ್ಲೀನ್ ಮಾಡು ಮನೇನ. ನಾನು ರಾತ್ರಿ ಆದಷ್ಟು ಬೇಗ ಬರ್ತೀನಿ, ಏನು ಹೆದರ್ಬೇಡ. ಏನಾದರೂ ಒಂಚೂರು ಅಡುಗೆ ಮಾಡ್ಕೊಂಡು ಊಟ ಮಾಡು. ಮತ್ತೆ ಯಾರ ಹತ್ರನಾರ ಬಾಯ್ ಬಿಟ್ಟಿಯಾ?
ಆಯ್ತು, ಬೇಗ ಬರ್ರಿ, ಭಯ ಆಗುತ್ತೆ.
ಸರಿ ಸರಿ, ಹೋಗು ಒಳಗೆ, ಯಾರಾದರೂ ನೋಡ್ಕಿಡೇರು.
ಸರಿ, ನಾನೆಲ್ಲ ಕ್ಲೀನ್ ಮಾಡ್ತೀನಿ ಗಡಿ.
ಅಯ್ಯೋ, ಬೇಗ ಒಳಗೆ ಹೋಗು, ಯಾರು ನೋಡ್ತಾರೆ ನಿನ್ನ.
ಸರಿ ಸರಿ. ಅಯ್ಯೋ ದೇವ್ರಿ, ನನಗೆ ಒಳಗೆ ಬರೋಕ್ಕೆ ಭಯ ಆಗ್ತೈತಿ. ಎಲ್ಲ ಕ್ಲೀನ್ ಮಾಡ್ತೀನಿ. ಇಂಥ ಕೆಲಸ ಮಾಡಬಾರ್ದಾಯ್ತು.
ಎಲ್ಲೋಗಿದ್ದು? ಆ ಬೆಳಗ್ಗೆ ಹೋದ ಈಗ ಬರ್ತೀಯ, ಮನೆ ಕಡೆ ಒಂಚೂರು ಎತೆ ಇಲ್ಲ ಹಂಗೆ.
ಹಾಂ, ಎಲ್ಲೋಗನಮ್ಮ, ಅಲ್ಲಿ ಅಂಗಡಿ ತಕ ಹೋಗಿದ್ದೆ.
ಯಾಕೋ ಒಂಥರ ಅದೀಯ, ಯಾಕ ನಡುಕ್ತದಿಯಲ್ಲ? ಹಾ, ಏನಾಯ್ತು?
ಏ ಸುಮ್ಮನಿರಮ್ಮ, ನಾನು ಯಾಕೆ ನಡ್ಕನ? ಹ್ಞೂ.
ಯಾಕಪ್ಪ, ಏನಾಯ್ತು ಹೇಳು.
ಏ, ಹೊರಗೆ ಚಳಿಯಲ್ಲ, ಅದಕ್ಕೆ ನಡುಕ್ತೈತೀನಿ. ಅಯ್ಯೋ, ನಮ್ಮಮ್ಮ ಕೈ ಸಿಕ್ಬಿದ್ರೆ ಹೆಂಗತೆ? ಯಾಕೋ ಭಾಳ ಹೆದರಿಕೆ ಆಗ್ತೈತಿ.
ಯಾಕೋ ಏನೋ, ಎರಡು ಗಂಡು ಮಕ್ಳಿದ್ರು ಒಬ್ರು ಬಸ್ರಿ ಆಗ್ಲಿಲ್ಲ. ಅದೇ ಪಾಪ ನನ್ನ ಮಕ್ಳಿಗೆ ಕೊರಗು. ಹೊರಗೆ ಹೋದ್ರು ನೆಮ್ಮದಿ ಇಲ್ಲ, ಒಳಗ್ ಬಂದ್ರು ನೆಮ್ಮದಿ ಇಲ್ಲ. ಆಸ್ಪತ್ರೆಗಾರ ಕರ್ಕೊಂಡು ಹೋಗಿ ತೋರಿಸ್ಬೇಕು ನನ್ನ ಸೊಸೆಯರ್ನ. ಮೊಮ್ಮಕ್ಳಿದ್ರೆ ಆಟ ಆಡ್ಸ್ಕೊಂತ ಕುತ್ಕೋಬೋದಾಯ್ತು. ಮತ್ತೊಂದ್ಸಲ ಕ್ಷಮೆ ಕೇಳ್ತಿದ್ದೀನಿ, ಪ್ಲೀಸ್ ಪ್ಲೀಸ್ ನನಗೆ ಕ್ಷಮಿಸ್ರಿ. ನೀವು ಯಾರು ಮೆಸೇಜ್ ಮಾಡಿದ್ರು ನನಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಕತೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮಗೆ ಕತೆ ಬಗ್ಗೆ ಏನು ಅನ್ಸುತ್ತೋ ಅದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಸರಿ ಇದ್ರು ತಿಳಿಸ್ರಿ, ತಪ್ಪಿದ್ರು ತಿಳಿಸ್ರಿ. ನಾನು ಅದನ್ನು ತಿದ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಹೋಗಿ ಬರ್ತೀನಿ.